Ratna Awards two thousand twenty-four.
ಆದರದ ಪ್ರೀತಿದಾಯಕ ಅನಂತ ಅನಂತ ಸ್ವಾಗತವನ್ನ ಕೋರ್ತಾ ಇದೀವಿ. ನಮ್ಮೆಲ್ಲರ ನೆಚ್ಚಿನ ಅಚ್ಚುಮೆಚ್ಚಿನ ಜನಮೆಚ್ಚಿದ ನಾಯಕರಾದಂತ ಆರೋಗ್ಯ ಭಾಗ್ಯ, ಅನ್ನ ಭಾಗ್ಯ, ಗೃಹ ಜ್ಯೋತಿ ಯೋಜನೆ, ಗೃಹ ಲಕ್ಷ್ಮಿ ಯೋಜನೆ, ಶಕ್ತಿ ಮತ್ತು ಯುವ ನಿಧಿ ಇದೆಲ್ಲದರ ನಮ್ಮೆಲ್ಲ ನಮ್ಮ ಕರ್ನಾಟಕ ಜನತೆಗೆ ಇದೆಲ್ಲವನ್ನ ನೀಡಿದಂತ ನಮ್ಮ ನೆಚ್ಚಿನ ನಾಯಕರು, ನಮ್ಮ ಸನ್ಮಾನ್ಯ ಶ್ರೀಯುತರಾದಂಥ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು, ಅವರಿಗೆ ಆದರದ ಪ್ರೀತಿದಾಯಕ ಸ್ವಾಗತವನ್ನ ಕೋರ್ತಾ ನಮ್ಮ ಈ ಒಂದು ಅದ್ಭುತವಾದ ಕಾರ್ಯಕ್ರಮ ಶ್ವಾಸಯೋಗ ಸಂಸ್ಥೆ ಹಾಗೂ ಸಂತೋಷ್ ಲಾಡ್ ಫೌಂಡೇಶನ್ ಸಹಯೋಗದೊಂದಿಗೆ ಆಯೋಜನೆಯ ಯೋಗರತ್ನ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆದರದ ಪ್ರೀತಿದಾಯಕ ಅನಂತ ಅನಂತ ಸ್ವಾಗತ ಸುಸ್ವಾಗತವನ್ನ ಕೋರ್ತಾ ಇದ್ದೀವಿ.
ಹಾಗೆ ಉಪಸ್ಥಿತರಿರುವ ಎಲ್ಲರೂ ತಮ್ಮ ಆಸನಗಳನ್ನು ಸ್ವೀಕರಿಸಬೇಕಾಗಿ ಕೇಳಿಕೊಳ್ಳುತ್ತೇವೆ.
ಸನ್ಮಾನ್ಯ ಶ್ರೀಯುತರಾದಂಥ ನಮ್ಮ ಎಲ್ಲ ಸಚಿವರಿಗೆ, ನಮ್ಮ ಶಾಸಕರಿಗೆ ಮತ್ತು ನಮ್ಮ ನಾಡಿನ ನಮ್ಮ ಪರಂಪರೆಯ ಮಠಾಧೀಶರಿಗೆ ಎಲ್ಲರಿಗೂ ಆದರದ ಪ್ರೀತಿದಾಯಕ ಸ್ವಾಗತವನ್ನ ಕೋರ್ತಾ ಇದ್ದೀವಿ.
ಈ ಕಡೆ ಬನ್ನಿ. ಒಂದು ನಿಮಿಷ ಶಾಲ್, ಒಂದು ನಿಮಿಷ. ಇವಾಗ ನಾಡಿನ ಎಲ್ಲ ಪರಮ ಪೂಜ್ಯರಿಗೆ ಶಾಲ್ ಹಾಕೋದ್ರ ಮೂಲಕ ಗೌರವ ಸಲ್ಲಿಸಬೇಕಂತೇಳಿ ಸಿದ್ದರಾಮಯ್ಯ ಅವರಿಗೆ ಕೇಳ್ಕೊತೇವೆ. ಇಲ್ಲಿಂದ ಹಾಕೋದು. ಹಾ, ಇಲ್ಲ. ಮ- ಮಾಚ ಸ್ವಾಮೀಜಿ, ಪೂರ ಮಾಚ.
ಸೊ ವೇದಿಕೆ ಮೇಲೆ ಒಂದು ದೇವಲೋಕದ ಸೃಷ್ಟಿಯಾಗಿದೆ. ನಮ್ಮ ಐವತ್ತು ನಾಡಿನ ಮಠ ಪೀಠ ಪರಂಪರೆಯ ಮಠಾಧೀಶರುಗಳು, ಅದರ ಜೊತೆಗೆ ನಮ್ಮ ನಾಡಿನ ಜನ ಮೆಚ್ಚಿದ ನಾಯಕರು ಸನ್ಮಾನ್ಯ.
ಫಸ್ಟ್ ಪ್ರಿಫರೆನ್ಸ್ ನಮಗೆ. ಇದಕ್ಕೊಂದು ಸರಿ ಕಡೆ ಬಂದ್ಬಿಡಿ. ಬರೀ ಸ್ವಾಮೀಜಿ ಬಿಟ್ಟರೆ ಇಲ್ಲಿ ಯಾರು ಬೇಡ. ಎಲ್ಲ ಎಮ್ ಎಲ್ ಗಳಿಗೆಲ್ಲ ಹಿಂದೆ ಬಂದ್ಬಿಡಿ. ಹಾ, ಫಸ್ಟ್
ಹಾನಗಲ್ಲ ಗುರು ಕುಮಾರ ಮಹಾಸ್ವಾಮಿಗಳವರು ಸ್ವಾಮಿ ಎಂದರೆ ಸಮಾಜದ ಒಡೆಯನಲ್ಲ, ಸಮಾಜದ ನಿಷ್ಠಾವಂತ ಸೇವಕ ಎನ್ನುವಂತಹ ಭಾಷ್ಯವನ್ನು ಬರೆದವರು. ಸ್ವಾಮಿಗಳಾದಂಥವರಿಗೆ ಸಾಮಾಜಿಕ ಭದ್ರತೆ ಇರಬೇಕು, ಸಾಮಾಜಿಕ ನ್ಯಾಯ ಇರಬೇಕು. ಅಂತಹ ಸ್ವಾಮಿಗಳವರು ಸಂವಿಧಾನವನ್ನ, ಸಾಮಾಜಿಕ ನ್ಯಾಯವನ್ನ ಕಾಪಾಡಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿ ಒಂದು ನೂರು ವರ್ಷಗಳ ಹಿಂದೆಯೇ ಬಹುದೊಡ್ಡ ಕ್ರಾಂತಿಯನ್ನ ಮಾಡಿದವರು ಯುಗ ಪುರುಷರಾದ ಪೂಜ್ಯ ಶ್ರೀ ಹಾನಗಲ್ಲ ಗುರು ಕುಮಾರ ಮಹಾಸ್ವಾಮಿಗಳವರು. ಅಂತಹ ಪೂಜ್ಯರು ಸಂಸ್ಥಾಪಿಸಿದ ಶಿವಯೋಗ ಮಂದಿರ ಸಂಸ್ಥೆಗೆ, ಆ ಸಂಸ್ಥೆಯ ಘನತೆವೆತ್ತ ಅಧ್ಯಕ್ಷರಿಗೆ ಯೋಗ ರತ್ನ ಪ್ರಶಸ್ತಿಯನ್ನು ನೀಡಿ ಗೌರವಿಸ್ತಾ ಇದ್ದಾರೆ.
ಈಗ ಪರಮ ಪೂಜ್ಯ ಹುಬ್ಬಳ್ಳಿ ಮೂರು ಸಾವಿರ ಶಿವಯೋಗದ ಮಂದಿರದ ಅಧ್ಯಕ್ಷರು, ಹಾನಗಲ್ಲ ಕುಮಾರ ಮಹಾಸ್ವಾಮಿಗಳ ಪ್ರತಿರೂಪವೇ ನಮ್ಮ ಜಗದ್ಗುಳವರು ಅಂತ ಹಾನಗಲ್ಲ ಕುಮಾರ ಮಹಾಸ್ವಾಮಿಗಳ ಹಾನಗಲ್ಲ ಮಠದ ಪೀಠಾಧ್ಯಕ್ಷರು ನಮ್ಮ ಸ್ವಾಮೀಜಿಯವರು. ಆ ಕಾರಣಕ್ಕೆ ಪರಮ ಪೂಜ್ಯರು ತಮ್ಮ ಆಶೀರ್ವಚನ ನೀಡಬೇಕಂತ ಕೇಳ್ಕೊತೇನೆ.
ಶ್ವಾಸ ಯೋಗ
ನಮ್ಮ ಶರಣುಗಳು ಸಮಾಜವಾದಿ, ಸಮಾನತಾವಾದಿ. ಇದಕ್ಕೆ ಸಹಯೋಗವಾಗಿ ಇಂದು ಇಲ್ಲಿ ಯೋಗದ ಮಹತ್ವವನ್ನು ತಿಳಿಸಲಿಕ್ಕೆ ಯೋಗ ಗುರು ಕರ್ನಾಟಕದಲ್ಲಿ ಹುಟ್ಟಿ ದೇಶ ವಿದೇಶಗಳಲ್ಲಿ ಯೋಗವನ್ನು ಪ್ರಚಾರ ಮಾಡ್ತಾ ಬಂದಿರುವಂತಾಗಿದ್ದಾರೆ ಅನ್ನೋದನ್ನು ಕೂಡ ಹೇಳಿ ಈ ಪ್ರಶಸ್ತಿಯನ್ನು ಗೌರವದಿಂದ ಸ್ವೀಕರಿಸಿದ್ದೇನೆ. ತಮಗೆಲ್ಲ ಕೃತಜ್ಞತೆಯನ್ನು ಅರ್ಪಿಸ್ತೀನಿ. ಎಲ್ಲ ಸ್ವಾಮೀಜಿಗಳಿಗೆ ಶರಣುಗಳನ್ನು ಹೇಳಿ ನಮ್ಮ ಮಾತನ್ನು ಮುಗಿಸ್ತೀನಿ.
ಈಗ ಐದು ಜನ ಅವಾರ್ಡ್ಗಳಿಗೆ ಒಂದು
ಈ ಕಾರ್ಯಕ್ರಮದ ಔಚಿತ್ಯವನ್ನು ಹೆಚ್ಚಿಸೋಣ. ಅತ್ಯಂತ ಕರ್ನಾಟಕದ ಬಾಬಾ ರಾಮದೇವ್ಜಿ ಎಂದೇ ಖ್ಯಾತರಾಗಿರುವಂತಹ ವಚನಾನಂದ ಸ್ವಾಮೀಜಿಯವರ ಯೋಗಗಳಿಗೆ ನಾವೆಲ್ಲರೂ ಬದುಕಬೇಕು. ಅತ್ಯಂತ ಅಪರೂಪವಾಗಿರುವಂತಹ ಈ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಪಾಲ್ಗೊಂಡಿದ್ದೇವೆ. ಪರಮ ಪೂಜ್ಯರಾಗಿರುವಂತಹ ವಚನಾನಂದ ಸ್ವಾಮೀಜಿಯವರ ಕಾರ್ಯ ನಿಜಕ್ಕೂ ಅಪ್ರತಿಮ. ಯೋಗದ ಕುರಿತಾಗಿ, ಶಿವಯೋಗದ ಕುರಿತಾಗಿ ಅವರು ಅಪರೂಪದ ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಎಳಕಲ್ಲಿನ ಪರಮ ಪೂಜ್ಯ ಮಹಾಸ್ವಾಮೀಜಿಯವರ ಆಶ್ರಯದಲ್ಲಿ ಅಥಣಿಯ ಗಚ್ಚಿನ ಮಠದ ಮರುಳಶಂಕರ ದೇವರ ಕೃಪಾ ಛತ್ರದಲ್ಲಿ
ಅವರು ನೂರು ವರ್ಷಗಳ ಕಾಲ ಬಾಳಲಿ, ಕರ್ನಾಟಕವನ್ನ ಯೋಗಯುಕ್ತ ರೋಗಮುಕ್ತ ರಾಜ್ಯ ಮಾಡುವಂತ ಕಾರ್ಯವನ್ನ ಮಾಡಲಿ ಅಂತೇಳಿ ಎಲ್ಲ ಪರಮ ಪೂಜ್ಯರು ಈಗ ಹಾರೈಸ್ತಾರೆ.
ಏನಂತ ಕರಿತೀನಿ ಅಂದ್ರೆ.
ಒಂದು ನಿಮಿಷ ಆಂಕರ್. ಈಗ ಈ ಕಾರ್ಯಕ್ರಮನ ಉದ್ದೇಶಿಸಿ ನಾಡಿನ ಘನತೆವತ್ತ ಲಾಡ್ ಕಳಿಸ್ಲಿಲ್ಲ, ಒಟ್ಟು ಲಾಡ್ ಕಳಿಸಿದ್ರು. ಅದಕ್ಕಾಗಿ ಇವತ್ತು ಹೇಗೆ ಜೀವಿಸಬೇಕು ಅನ್ನೋದನ್ನ ಜಿಂದಾಲ್ ಸಂಸ್ಥೆಯಿಂದ ನಾವು ಕಲಿಬೇಕು. ಹದಿನೈದು ಲಕ್ಷ ಗಿಡಗಳನ್ನು ನೆಟ್ಟು ಶುದ್ಧವಾದ ಆಕ್ಸಿಜನ್ ಇಲ್ಲಿ ಸಿಗ್ತದೆ. ಅಸಲು ಅತಿ ಹೆಚ್ಚು ಮಳೆ ಇಲ್ಲಿ ಆಗ್ತದೆ. ಅದಕ್ಕೆ.